ನನ್ನೆಲ್ಲ ಗುರು ಹಿರಿಯರಿಗೆ ನಮಸ್ಕಾರಗಳು. ನನ್ನ ಹೆಸರು ಪ್ರದೀಪ್ ಶಿವಲಿಂಗಪ್ಪ ದಳವಾಯಿ. ನಾನು ಯಡಹಳ್ಳಿ ಗ್ರಾಮದವನು. ನಾನು 2023ನೇ ಸಾಲಿನ ಮೊರಾರ್ಜಿ, ಸೈನಿಕ್, ಆದರ್ಶ ಹಾಗೂ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿದ್ದೇನೆ. ಮತ್ತು ನವೋದಯದ ಶಾಲೆಯಲ್ಲಿ 7ನೇ ತರಗತಿ ಓದುತ್ತಿದ್ದೇನೆ. ನವೋದಯ ಪ್ರವೇಶ ಪರೀಕ್ಷೆಗೆ ನನಗೆ ತರಬೇತಿ ನೀಡಿದ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಪಬ್ಲಿಕ್ ಸ್ಕೂಲ್ ಹಾಗೂ ದೀಪಕ್ ಗುರುಗಳು ಮತ್ತು ನನ್ನೆಲ್ಲ ನೆಚ್ಚಿನ ಶಿಕ್ಷಕ ವೃಂದಕ್ಕೆ ನನ್ನ ವಿನಯಪೂರ್ವಕ ನಮ್ಮ ವಂದನೆಗಳನ್ನು ತಿಳಿಸುತ್ತೇನೆ. ನಮ್ಮ ಅಪ್ಪ ಕಡುಬಡತನ ರೈತ. ನಮ್ಮ ಸರ್ ಒಂದು ದಿವಸ ನಮ್ಮಪ್ಪಗೆ ಹೇಳಿದರು ಮತ್ತು ನನಗೆ ಕಲೀಲಿಕ್ಕೆ ಸ್ಫೂರ್ತಿ ಹೇಳಿದ್ದು ಗುರು ಶ್ರೀಯುತ ದೀಪಕ್ ಗುರು. ದೀಪಕ್ ಸರ್ ಯಾವಾಗಲೂ ಒಂದು ಮಾತು ಹೇಳೋರು, "Today is reader, tomorrow is leader." ಇವತ್ತು ನೀನು ಓದು, ನಾಳೆ ಸಮಾಜಕ್ಕೆ ನೀ ಉತ್ತಮ ನಾಯಕನಾಗ್ತೀಯ ಎಂಬ ಮಾತಿನಂತೆ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಶಾಲೆಯಲ್ಲಿ ದೀಪಕ್ ಸರ್ ಅವರು ಮೋಟಿವೇಶನ್ ಸ್ಪೀಚ್ನಿಂದ ನನ್ನ ಜೀವನ ರೂಪಿಸಿದೆ. ಹಾಗೂ ಇಲ್ಲಿ ಎಲ್ಲ ಶಿಕ್ಷಕರು ಹೇಳುವ ವಿಷಯವನ್ನು ಸುಲಭವಾಗಿ ಹೇಳುತ್ತಾರೆ. ಬಡತನ ಎಂಬುದು ಶಾಪವಲ್ಲ, ಅದನ್ನು ವರವಾಗಿ ಬದಲಾಯಿಸಿಕೊಳ್ಳಬೇಕು. ನಮ್ಮಂಥ ಬಡ ಬಡ ವಿದ್ಯಾರ್ಥಿಗಳಿಗೆ ಇರುವ ಏಕೈಕ ಶಾಲೆ, ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಏಕೈಕ ಶಾಲೆಯಾಗಿರುವ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಪಬ್ಲಿಕ್ ಸ್ಕೂಲ್, ಯಡಹಳ್ಳಿ. ಹಾಗೆ ನಿಮ್ಮ ಮಕ್ಕಳು ಆಗಬೇಕೆಂದರೆ ನಮ್ಮ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಸ್ಕೂಲಿಗೆ ನಿಮ್ಮ ಮಕ್ಕಳನ್ನು ಅಡ್ಮಿಷನ್ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.